ಬೆಳಿಗ್ಗೆ ಹತ್ತತ್ತುವರೆಗೆ. ಅಷ್ಟೊತ್ತಿಗೆ ನಮಗೆ ಗೊತ್ತಾಗ್ತಾ ಇದೆ ಕ ದುಡ್ಡು ಕಳಿಸ್ಬಿಟ್ಟಿದ್ದಾರೆ. ಆ್ಯಕ್ಚುಲಿ ನನ್ನ ಮಗನೇ ಕಳಿಸ್ಬಿಟ್ಟಿದ್ದಾನೆ. ಅದರಿಂದ ಗೊತ್ತಾಯ್ತು ನಮಗೆ, ಓ ಈ ಥರ ದುಡ್ಡು ಕಳಿಸ್ಯಾರ ಅಂತ ನಾವು ಬಂದು ಇದು ಮಾಡಿದ್ವಿ. ಆಮೇಲೆ ನೋಡ್ರೆ ಇಬ್ಬರು ಮೂರು ಜನ ಕಳಿಸ್ಬಿಟ್ಟಿದ್ದಾರೆ ಅವ್ರ ಫ್ರೆಂಡ್ಸ್.
ಐವತ್ತೈದು.
ಐವತ್ತೈದು ಸಾವಿರ, forty five thousand, fifty five thousand ಆ ಥರ ಕೇಳ್ತಾ ಇದ್ದಾರೆ. ಫಿಫ್ಟಿ ಫೈವ್ ತೌಸಂಡ್ ಕಳಿಸ್ಬಿಟ್ಟಿದ್ದಾನೆ.
ಸರ್, ನಿಮ್ಮ ಅಕೌಂಟಿಂದ ಏನಾದ್ರು ಇದುವರೆಗೂ ಡೆಬಿಟ್ ಆಗಿದೆ?
ಇಲ್ಲ ಇಲ್ಲ, ಆ ಥರ ನಾವು ಎಲ್ಲ ಬ್ಲಾಕ್ ಮಾಡಿದ್ದೀವಿ, ಆ ಥರ ಆಗಿಲ್ಲ. ಈ ಥರ ಈ ಥರ ಮೆಸೇಜ್ ಮಾಡ್ತಾ ಇದ್ದಾರೆ ದುಡ್ಡು ಕಳಿಸಿ ಅಂತ. ನಮಗೆ ಗೊತ್ತಿರೋರಿಗೆ ಮಾಡಿದಾಗ ಅವ್ರು ಫೋನ್ ಮಾಡ್ತಾರೆ, ಏ ಪಾಪ ಏನೋ ಸಿಕ್ಕಾಕೊಂಡಿದ್ದು, ಎಲ್ಲೋ ಎಲ್ಲೋ ಶಾಪಿಂಗಲ್ಲಿ ಇದ್ದಾರೆ, ಏನೋ ಪ್ರಾಬ್ಲಮ್ ಇರಬೇಕು ಅಂತ ಕಳಿಸ್ಬಿಡ್ತಾ ಇದ್ದಾರೆ.
ಈ ಮುಂಚೆ ಯಾವ ಥರ ನಿಮಗೆ ಈ ಥರದ್ದು ಎಫೆಕ್ಟ್ ಆಗಿದೆ?
ಇಲ್ಲ, ಇದೇ ಫಸ್ಟ್ ಟೈಮು. ಯಾ ಯಾ ಓಕೆ ಓಕೆ, ತೊಂದರೆ ಇಲ್ಲ. ಓಕೆ, ಸ್ವಲ್ಪ ಎಲ್ಲರೂ ಹುಷಾರಾಗಿರಿ ಅಷ್ಟೇ. ಯಾಕಂದರೆ ಯಾವುದು ಅನ್ನೋನ್ ನಂಬರ್ನ ತೆಗಿಯೋಕೆ ಹೋಗಬೇಡಿ. ಸ್ವಲ್ಪ ಈ ಥರ ಯಾವ್ಯಾವುದೋ ಹ್ಯಾಶ್ ಟ್ಯಾಗು ನಂಬರ್ ಈ ಥರ ಎಲ್ಲ ಕೇಳ್ತಾರೆ, ಮಾಡೋಕ್ಕೆ ಹೋಗಬೇಡಿ, ಗೊತ್ತಾಗಲ್ಲ ಅದು. Okay, thank you thank you thank you.